ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ರೀ.
ಹಲೋ.
ನಮಸ್ಕಾರ ರೀ.
ನಮಸ್ತೆ, ಇದೊಂದು ತೂಫಾನ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಅದು 2010.
2000 10 ಮಾಡಲಾ?
10. ಹೌದು.
ಓನರ್ ಎಷ್ಟಾಗಿದ್ದಾರೆ?
ಎರಡು ಓನರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ, ಇನ್ಶೂರೆನ್ಸ್ ಎಲ್ಲ?
ಹ್ಞೂ, ಎಲ್ಲ ಫ್ರೆಶ್.
ಫ್ರೆಶ್ ಆಗಿ ಮಾಡಿಸಿದ್ದೀರಾ?
ಹಾಂ.
ಲೋನ್ ಐತಾ ಗಾಡಿ ಮೇಲೆ?
ಇಲ್ಲ, ಲೋನ್ ಇಲ್ಲ.
ಲೋನ್ ಇಲ್ಲ.
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಅದು ಮೀಟ್ರು ಸ್ವಲ್ಪ ಕೆಲಸ ಮಾಡ್ಲಾಗದ್ರಿ.
ಮೀಟ್ರ್ ಹೋಗಿದೆಯಾ?
ಹೌದು.
ಟೈರ್ ಕಂಡೀಷನ್ ಅಣ್ಣ?
ಒಂದು 75%.
75% ಇದೆಯಾ?
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಾ ಗಾಡಿಗೆ?
ಇನ್ನು ಅದ್ರಾಗ ನೋಡಿರಲ್ರಿ ಫೋಟೋ.
ಲೈಟಿಂಗ್ಸು, ಸಿಸ್ಟಮು?
ಹ್ಞೂ, ಎಲ್ಲ ಇದಾವೆ.
ಸ್ಟಿಕ್ಕರಿಂಗು?
ಹಾಂ.
ಒಳಗಡೆ ಟಿವಿ ಏನಾರ ಇದೆಯಾ?
ಇದೆ, ಟಿವಿ ನೋಡಿ.
ಟಿವಿ ಇದೆಯಾ?
ಇದೆ ಇದೆ.
ಹ್ಞೂ ಹ್ಞೂ ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಅದೇ 12 ಕೊಡ್ತೇವೆ ರೀ.
12.
ಹ್ಞೂ.
ಬಾಡಿ ಲೈನ್ ಚೆನ್ನಾಗಿದೆಯಾ?
ಹ್ಞೂ, ಎಲ್ಲ ಮನೇನೆ ಕಲರ್ ಮಾಡಿಸಿದ್ರಿ, ಒಂದು ವರ್ಷ ಆಯ್ತು ಕಲರ್ ಮಾಡಿಸಿ.
ಹ್ಞೂ ಹ್ಞೂ ಹ್ಞೂ
ಗಾಡಿ ಕೆಲಸ ಏನಿಲ್ಲ, ಅವ್ರು ತಗೊಂಡು ಹೊಡ್ಕೋಬೇಕಷ್ಟೇ. ಅವ್ರ ಇಷ್ಟ ಬಂದ್ರೆ ತಗೊಳಕಿಲ್ಲ ಅಂದ್ರೆ ಇಲ್ಲ, ಹಂಗೇನಿಲ್ಲ.
ಹ್ಞೂ ಹ್ಞೂ ವೈಟ್ ಬೋರ್ಡಲ್ಲ ಇದು?
ಹ್ಞೂ. ಹೌದು, ಗಾಡಿ.
White board. Location ಗಾಡಿ ಇರೋದು?
ಇದು ಗುಲ್ಬರ್ಗ ಡಿಸ್ಟಿಕ್ಕು, ಸೇಡಂ ತಾಲೂಕು.
ಗುಲ್ಬರ್ಗಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
ಒಂದು 70 ಕಿಲೋಮೀಟರ್.
70 ಕಿಲೋಮೀಟರ್ ಆಗ್ತದಾ?
ಸೇಡಮಿಂದ ಒಂದು 20.
ಹ್ಞೂ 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 ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಹ್ಞೂ. ಸೇಡಂ ಸೇಡಂ ತಾಲೂಕು.
ರೇಟ್ ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ?
6 ಲಕ್ಷ ನೋಡ್ರಿ ಫೈನಲ್.
6 ಲಕ್ಷ?
ಹಾಂ.
ಫೈನಲ್ ಇದು, ನೆಗೋಷಿಯೇಟ್ ಮಾಡ್ತೀರಾ?
ಇಲ್ಲ, ಫೈನಲ್, ಅದು ಫೈನಲ್.
6 ಲಕ್ಷ?
6 ಲಕ್ಷ.
6 ಲಕ್ಷ ಫೈನಲ್ ಕೊಡ್ತೀರಾ?
ಹಾಂ, ಫೈನಲ್.
ಹೆಚ್ಚು ಕಮ್ಮಿ ಏನಿಲ್ಲ?
ನಾವು ಮನೇಲೆ ಮಾಡ್ಸಿರಿ, ಗಾಡಿ ಕೆಲಸ ಮಾಡಿಸಿ ಒಂದು 50,000 ಹಾಕಿ ಗಾಡಿ ಕೆಲಸ.
ಹ್ಞೂ ಹ್ಞೂ ಹ್ಞೂ
ಒಂದು ಒಂದು ವಾರ ಆಯ್ತು ಗಾಡಿ ಕೆಲಸ ಮಾಡಿಸಿ.
ಹೌದಾ?
ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ, ಅವ್ರ ಇಷ್ಟ ಬಂದ್ರೆ ತಗೊಳಕಿಲ್ಲ ಅಂದ್ರೆ ಇಲ್ರಿ, ಹಂಗೇನಿಲ್ಲ.
ಓಕೆ ಓಕೆ, ಆಯಿತು, ನಮ್ಮ ಕಡೆಯಿಂದ
ಅವ್ರ ಗಾಡಿ ಗಾಡಿ ನಡ್ಸಿ ತಗೊಳಕ್, ಹಂಗೇನಿಲ್ಲ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ 6 ಲಕ್ಷಕ್ಕೆ ಮಾಡಿಕೊಡಿ.
Okay, thank you sir.
Thank you.